ಸಿದ್ದರಾಮಯ್ಯ ಸರ್ಕಾರ ಪಿತೂರಿ ಮಾಡ್ತಾ ಇದೆ, ನಾವು ಸಾವಿಗೆ ಹೆದರಲ್ಲ, ಜೈಲಿಗೂ ಹೆದರಲ್ಲ. ದತ್ತಪೀಠ ಪ್ರಕರಣದ ಸಮನ್ಸ್ ವಿಚಾರಕ್ಕೆ ಮಾಜಿ ಸಚಿವ CT Ravi ವಾಗ್ದಾಳಿ ನಡೆಸಿದ್ದಾರೆ. ಹಿಂದೂಗಳ ಭಾವನೆಗೆ ಸಿಎಂ ಸಿದ್ದರಾಮಯ್ಯ ಸ್ಪಂದಿಸಿಲ್ಲ. ಇದು ದತ್ತಪೀಠ ಒಂದಕ್ಕೆ ಸಂಬಂಧಪಟ್ಟಂತ ಪ್ರಕರಣ ಅಲ್ಲ. ಹುಬ್ಳಿ ಇದೆ, ಕಲಬುರಗಿ, ಜೊತೆಗೆ ಇನ್ನೂ 4 ಜಿಲ್ಲೆಗಳ ಮಾಹಿತಿ ಇದೆ. ಅಂದರೆ ಇದೇ ಮಾದರಿಯಲ್ಲಿ ಯಾವುದೋ ಒಂದು ಮಸೀದಿ ಅಥವಾ ಗೋರಿ, ದರ್ಗಾ, ಆ ಒಂದು ಸಂದರ್ಭದಲ್ಲಿ ಏನೆಲ್ಲ ಗಲಾಟೆಗಳಾಗಿದ್ವು ಅವುಗಳನ್ನು ಮತ್ತೆ ವಿಚಾರಣೆಗೆ ಸಮನ್ಸ್ ನೀಡೋದು ಅಥವಾ ಸೂಚನೆ ಕೊಡೋದು, ನೋಟಿಸ್ ನೀಡೋದು, ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಆಗ್ಬೋದು ಅಂತ CT Ravi ವಾಗ್ದಾಳಿ ನಡೆಸಿದ್ದಾರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ CT Ravi ಅವರನ್ನ ನಮ್ಮ ಪ್ರತಿನಿಧಿ ರಾಜ್ಕುಮಾರ್ ಮಾತನಾಡಿಸಿದ್ದಾರೆ, ನೋಡೋಣ.
ಕರಸೇವಕ ಶ್ರೀಕಾಂತ್ ಪೂಜಾರಿ ಪ್ರಕರಣ ರೀಓಪನ್ ಬೆನ್ನಲ್ಲೇ ಈಗ ಚಿಕ್ಕಮಗಳೂರಿನಲ್ಲಿ ಕೆಲ ಹಿಂದೂ ಸಂಘಟನೆಯ ಕಾರ್ಯಕರ್ತರ ಕೇಸ್ ಕೂಡ ಈಗ ರೀಓಪನ್ ಆಗ್ತಾ ಇರುವಂಥದ್ದು. 2017ರಲ್ಲಿ ದತ್ತಪೀಠದಲ್ಲಿ ನಡೆದಿರುವಂತಹ ಪ್ರಕರಣ ಈಗ ಮತ್ತೆ ರೀಓಪನ್ ಆಗ್ತಾ ಇರುವಂಥದ್ದು. 2021ರಲ್ಲಿ ಏನು BJP ಸರ್ಕಾರ ಇದ್ದಂಥ ಸಮಯದಲ್ಲಿ ಆಗಿನ ಗೃಹ ಮಂತ್ರಿ ಅರಗ ಜ್ಞಾನೇಂದ್ರ ಅವರು ಈ ಕೇಸ್ನೆಲ್ಲ ವಾಪಸ್ ಪಡೆಯುವ ಕೆಲಸವನ್ನು ಮಾಡಿದರು. ಆದರೆ ಈಗ ಕಾಂಗ್ರೆಸ್ ಸರ್ಕಾರ ಸೇಡಿನ ರಾಜಕಾರಣ ಮಾಡ್ತಾ ಇದೆಯಾ ಎಂಬ ಅನುಮಾನ ಕಾಡ್ತಾ ಇರುವಂಥದ್ದು. ಈಗ ಇದ್ರ ಬಗ್ಗೆ ಮಾತನಾಡೋದಕ್ಕಂತ ಮಾಜಿ ಸಚಿವರಾಗಿರುವಂಥ CT Ravi ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈಗ ಮತ್ತೆ ದತ್ತಪೀಠ ಕೇಸ್ ಸಂಬಂಧಪಟ್ಟಂಗೆ ಕೇಸ್ಗಳು ರಿಓಪನ್ ಆಗ್ತಾ ಇದೆ, ಸಮನ್ಸ್ ಜಾರಿ ಮಾಡಿರುವಂಥದ್ದು.
ಅಲ್ಲ, ಬರೀ ದತ್ತಪೀಠದ್ದು ಅಂತ ಅಂದ್ಕೊಂಬೇಡಿ. ಈ ಹುಬ್ಳಿ ಪ್ರಕರಣ ಇರ್ಬೋದು, ಕಲಬುರಗಿ ಪ್ರಕರಣ ಇರ್ಬೋದು, ಶಿವಮೊಗ್ಗದ ಪ್ರಕರಣ ಇರ್ಬೋದು. ನಾನು ಮುಂಚೆ ಬಿಡಿ ಬಿಡಿಯಾಗಿರೋ ಘಟನೆಗಳಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಈಗ ನನಗೀಗ 4 ಜಿಲ್ಲೆ ಮಾಹಿತಿ ಬಂತು. ಇನ್ನೆಷ್ಟು ಜಿಲ್ಲೆಗಳ ಮಾಹಿತಿ ಕೆಲವೇ ದಿನಗಳಲ್ಲಿ ಬರುತ್ತೋ ಗೊತ್ತಿಲ್ಲ. ಯೋಜನಾಬದ್ಧವಾಗಿ ಹಿಂದೂ ಸಂಘಟನೆಗಳನ್ನು ತುಣಿಬೇಕು ಅನ್ನೋ ಉದ್ದೇಶದಿಂದಲೇ ಸಿದ್ದರಾಮಯ್ಯನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪಿತೂರಿ ನಡೆಸಿದೆ ಅಂತ ನನಗನ್ಸುತ್ತೆ. ಇದಕ್ಕಾಗಿಯೇ ಒಂದು ಸಂಸ್ಥೆನೂ ಕೂಡ ವರ್ಷಕ್ಕೆ 14-15 ಕೋಟಿ ದುಡ್ಡು ಕೊಡ್ತಾ ಇದ್ದಾರಂತೆ. ಅವ್ರ ಕೆಲಸ ಸೋಷಿಯಲ್ ಮೀಡಿಯಾದಲ್ಲಿ ಟಾರ್ಗೆಟ್ ಮಾಡೋದು, ಯಾರು ದೇಶಹಿತದಲ್ಲಿ ಹಿಂದೂ ಹಿತದ ಬಗ್ಗೆ ಟ್ವೀಟ್ ಮಾಡ್ತಾರೆ ಅವ್ರನ್ನ ಟಾರ್ಗೆಟ್ ಮಾಡೋದು, ಅವ್ರ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಡೋದು, ಇದೆಲ್ಲ ಈ ಷಡ್ಯಂತ್ರ ಮಾಡೋಕೆ ಅಂತಲೇ ಒಂದು ಸಂಸ್ಥೆನ ಕಟ್ಟಿದಾರಂತೆ. ಅದರಲ್ಲಿ ಬಹುತೇಕ ಜನ ನಗರ ಅರ್ಬನ್ ನಕ್ಸಲರು ಇದ್ದಾರಂತೆ. ಅರ್ಬನ್ ನಕ್ಸಲರು ಸೇರ್ಕೊಂಡಿದ್ದಾರೆ. ಅವರೇ ಎಲ್ಲ ಪಿತೂರಿ ಮಾಡಿ ಎಲ್ಲ ಮಾಡ್ತಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ನಾನೀಗಾಗಲೇ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ, ವಕೀಲರ ಜೊತೆಯಲ್ಲಿ, ಈ ಹಿಂದೆ ಗೃಹ ಸಚಿವರಾಗಿ ಕೆಲಸ ಮಾಡಿದಂಥ ಜ್ಞಾನೇಂದ್ರ ಅವ್ರ ಜೊತೆ ಮಾತಾಡಿದ್ದೀನಿ. ರಾಜ್ಯ BJP ಅಧ್ಯಕ್ಷರ ಜೊತೆಲೂ ಮಾತಾಡ್ತೀನಿ, ವಿರೋಧ ಪಕ್ಷದ ನಾಯಕರ ಜೊತೆಲೂ ಮಾತಾಡ್ತೀನಿ. ಮಾತಾಡಿ ಇವರೇನು ಕುತಂತ್ರ ಮಾಡಿದ್ದಾರೆ, ಈ ಕುತಂತ್ರಕ್ಕೆ ಪ್ರತಿತಂತ್ರವನ್ನು ನಾವು ರೂಪಿಸ್ತೇವೆ. ಮತ್ತು ಒಂದು ಮಾತು ಹೇಳ್ತೇನೆ, ನಾವು ಹೆದರಿ ಕೂತ್ಕೊಳ್ಳೋರಲ್ಲ, ಸಾವಿಗೆ ಹೆದರದೇ ಇರೋರು, ಜೈಲಿಗೆ ಹೆದರದೇ ಇರೋರು, ಪುಟ್ಕೋಸಿ ಕೇಸಿಗೆ ಹೆದರಿ ಕೂತ್ಕೊಳ್ಳೋರಲ್ಲ, ಎದುರಿಸ್ತೇವೆ.
ಸರ್, ಈಗ ಹುಬ್ಬಳ್ಳಿ ಆಯಿತು, ಈಗ ಚಿಕ್ಕಮಗಳೂರು, ಈ ಮೂಲಕ ಏನಾದ್ರು ಸೇಡಿನ ರಾಜಕಾರಣ ಏನಾದ್ರು ಕಾಂಗ್ರೆಸ್ ಮಾಡ್ತಾ ಇದೆಯಾ ಅನ್ಸುತ್ತಾ?
ಅಲ್ಲ, ಕಾಂಗ್ರೆಸ್ಸು ನೋಡಿ, ಹಿಂದೂಗಳನ್ನು ಜಾತಿವಾರು ಒಡೆಯೋದು, ಹಿಂದೂ ಸಂಘಟನೆಗಳನ್ನು ದುರ್ಬಲಗೊಳಿಸೋದು, ಮತಾಂಧತೆಗೆ ಪ್ರೋತ್ಸಾಹ ಕೊಡೋದು, SDPI PFIನಂಥ ಮತಾಂಧ ಸಂಘಟನೆಗಳಿಗೆ ಪ್ರೋತ್ಸಾಹ ಕೊಡೋದು ಕಾಂಗ್ರೆಸ್ನವ್ರ ನೀತಿ. ಸಿದ್ದರಾಮಯ್ಯನವರು ಅವರು ಹಿಂದೂ ಭಾವನೆಗೆ ಯಾವತ್ತು ಸ್ಪಂದಿಸಿದ್ದಾರೆ? ಯಾವತ್ತೂ ಅವರು ಹಿಂದೂ ವಿರೋಧಿ ನೀತಿಯೇ.
ಒಟ್ಟಾರೆಯಾಗಿ ಇದು ಖಂಡಿತವಾಗ್ಲೂ ಒಪ್ಪದಂಥ ವಿಷಯ. ನಾವು ಗುಂಡಿಗೆ ಎದುರಲಿಲ್ಲ, ಇಂಥ ಇದು ಪ್ರಕರಣಗಳಿಗೆ ನಾವು ಎದುರುತ್ತೀವ ಎಂಬ ಮಾತುಗಳನ್ನು ಮಾಜಿ ಸಚಿವ CT Ravi ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಚಂದ್ರು ಜೊತೆ ರಾಜ್ಕುಮಾರ್, TV5 Chikkamagaluru.
ಚಿಕ್ಕಮಗಳೂರಿನ ದತ್ತಪೀಠ ಹೋರಾಟಗಾರರ ಮೇಲೆ ಸಮನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹಿಂದೂಪರ ಸಂಘಟನೆ ಕಾರ್ಯಕರ್ತರ ಪರ ವಕೀಲರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಡಿಸೆಂಬರ್ 3, 2017ರಂದು ದತ್ತಪೀಠದ ನಿಷೇಧಿತ ಪ್ರದೇಶದಲ್ಲಿ ಘಟನೆ ನಡೆದಿತ್ತು. ನಿಷೇಧಿತ ಪ್ರದೇಶದಲ್ಲಿ 14 ಜನರು ಭಗವಾ ಧ್ವಜ ಹಾರಿಸಿದ್ರು. 2017ರಲ್ಲಿ 14 ಜನರು ಬೇಲ್ ತೆಗೆದುಕೊಂಡಿದ್ದಾರೆ, ಅಂದರೆ ಜಾಮೀನು ಸಿಕ್ಕಿತ್ತು ಅವರಿಗೆ 17ರಲ್ಲಿ. ಈ ಪ್ರಕರಣದಲ್ಲಿ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿರಲಿಲ್ಲ. ಸರ್ಕಾರ ಬದಲಾದ ಬಳಿಕ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಅನ್ನೋದು ಇವರ ವಾದ. 7 ವರ್ಷ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡದಿದ್ರೆ ಕೇಸೇ ಇರಲ್ಲ, ಕೇಸ್ ಸತ್ತೋಗ್ಬಿಡುತ್ತೆ ಅನ್ನೋದು ಅವರ ವಾದ ಆಗಿದೆ. ಇದು ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರ ಪರ ವಕೀಲ ಸುಧಾಕರ್ ಅವರ ಪ್ರತಿಕ್ರಿಯೆ.
ಕರಸೇವಕ ಶ್ರೀಕಾಂತ್ ಪೂಜಾರಿ ಪ್ರಕರಣ ರಿಓಪನ್ ಬೆನ್ನಲ್ಲೇ ಈಗ ಚಿಕ್ಕಮಗಳೂರಿನಲ್ಲಿ ಕೆಲ ಹಿಂದೂ ಕಾರ್ಯಕರ್ತರ ದತ್ತಪೀಠ ಏನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 14 ಜನ ಹಿಂದೂ ಕಾರ್ಯಕರ್ತರ ಪ್ರಕರಣ ಈಗ ರಿಓಪನ್ ಆಗ್ತಾ ಇರುವಂಥದ್ದು. ಈ ಸಮಯದಲ್ಲಿ ಈ ಪ್ರಕರಣ ಬಗ್ಗೆ ವಾದ ಮಾಡಿದಂತಹ ಹಿರಿಯ ವಕೀಲರಾದಂತಹ ಸುಧಾಕರ್ ಅವರು ನಮ್ಮ ಜೊತೆ ಇದ್ದಾರೆ. ಈ ಪ್ರಕರಣದ ಹಿನ್ನೆಲೆ ಏನು, ಈ ಪ್ರಕರಣ ಯಾವಾಗಾಗಿತ್ತು, ಈ ಪ್ರಕರಣ ಈಗ ಯಾವ ಹಂತದಲ್ಲಿದೆ ಎಂಬುದನ್ನು ಅವರ ಹತ್ರನೇ ಕೇಳೋಣ. ಸರ್, ಈಗಾಗಲೇ ಹಿಂದೂ ಕಾರ್ಯಕರ್ತರ ಒಟ್ಟು 14 ಜನರ ಪ್ರಕರಣ ಈಗ ಮತ್ತೆ ರಿಓಪನ್ ಆಗ್ತಾ ಇರುವಂಥದ್ದು ಸರ್, ಇದ್ರ ಹಿನ್ನೆಲೆ ಏನು ಸರ್?
ಇದು 2017ನೇ ಇಸ್ವಿ ಡಿಸೆಂಬರ್ 3ನೇ ತಾರೀಕು ಚಿಕ್ಕಮಗಳೂರು ಇನಾಮ್ ದತ್ತಾತ್ರೇಯ ಪೀಠದಲ್ಲಿ ದತ್ತ ಜಯಂತಿ ಇದ್ದಂಥ ಸಂದರ್ಭದಲ್ಲಿ ನಿಷೇಧಿತ ಪ್ರದೇಶದಲ್ಲಿ ಭಗವಾನ್ ಧ್ವಜವನ್ನು ಹಾರಿಸಿರು ಅಂತೇಳಿ ತುಡುಕೂರು ಮಂಜು ಮತ್ತು ಇತರರ ವಿರುದ್ಧ ಒಟ್ಟು 14 ಜನಗಳ ವಿರುದ್ಧ ಪ್ರಕರಣವನ್ನು ದಾಖಲಿಸಿದ್ರು. ಆ ದಾಖಲಾದ ಸಂದರ್ಭದಲ್ಲಿ ನಾವು ಅವರಿಗೆ ಆರೋಪಿಗಳು ಏನಿದ್ರು 14 ಜನಕ್ಕೆ ನಾವು ಜಾಮೀನನ್ನು ಕೂಡ ಪಡ್ಕೊಂಡಿದ್ದೀವಿ. ನಂತರದಲ್ಲಿ ಪೊಲೀಸರು ಇದುವರೆಗೂ ಆ ಪ್ರಕರಣವನ್ನು ತನಿಖೆ ಮಾಡದೇನೆ ಅದನ್ನು ಪ್ರಕರಣವನ್ನು ಹಾಗೆ ಪೆಂಡಿಂಗ್ ಇಟ್ಕೊಂಡಿದ್ರು. ಹಿಂದಿದ್ದಂಥ ಸರ್ಕಾರದಲ್ಲಿ ಎಲ್ಲ ಹಿಂದೂ ಸಂಘಟನೆ ಮೇಲೆ ವಿರುದ್ಧ ಪ್ರಕರಣ ದಾಖಲಾಗಿ ಏನಿದ್ದು ಅವುಗಳನ್ನೆಲ್ಲ ಹಿಂಪಡೆದಿತ್ತು ಸರ್ಕಾರ. ನಂತರದಲ್ಲಿ ಈ ಪ್ರಕರಣವನ್ನು ತನಿಖೆ ಮಾಡದೆ ಹಾಗೆ ಇಟ್ಕೊಂಡು ಈಗ 2023 ಡಿಸೆಂಬರ್ ತಿಂಗಳಲ್ಲಿ ಈ ಪ್ರಕರಣವನ್ನು ಏನು ಮತ್ತೆ ರೀಓಪನ್ ಮಾಡ್ಕೊಂಡು ಆ ಪ್ರಕರಣದ ತನಿಖೆ ಮಾಡಿ ಈಗ ಹಳೆಯದು ಯಾವುದೇ ಪ್ರಕರಣಗಳು ಅಂಥ ಘಟನೆ ಇಲ್ದಿದ್ರೂ ಕೂಡ ಅದನ್ನು ಸೃಷ್ಟಿ ಮಾಡಿ ಈಗ ಹೊಸದಾಗಿ ಒಂದು ಚಾರ್ಜ್ ಶೀಟನ್ನು ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸಲ್ಲಿಸಿದ್ದಾರೆ ನ್ಯಾಯಾಲಯಕ್ಕೆ.
ಸರ್, ಈ ಪ್ರಕರಣ ಸಂಪೂರ್ಣವಾಗಿ ಮುಚ್ಚುವಾಗಿತ್ತು 2021ರಲ್ಲೇ ಎಂಬ ಒಂದು ಮಾತು. ಈಗ ಏಕಾಏಕಿ ಒಟ್ಟು 14 ಜನರ ಮೇಲೆ ಈಗ ಪ್ರಕರಣ ಮತ್ತೆ ರಿಓಪನ್ ಆಗಿ ಸಮನ್ಸ್ ನೀಡ್ತಿರುವಂಥದ್ದು. ಜನವರಿ 8ನೇ ತಾರೀಕು ಖುದ್ದು ಎಲ್ಲರೂ ಕೋರ್ಟ್ಗೆ ಹಾಜರಾಗಬೇಕು ಅಂತ ಹೇಳ್ತಾ ಇರುವಂಥದ್ದು ಸರ್.
ಹೌದು, ಜನವರಿ 8ಕ್ಕೆ ಸಮನ್ಸ್ ಕೊಟ್ಟಿದ್ದಾರೆ. ಆದರೆ 2017ರಲ್ಲಿ ಪ್ರಕರಣ ದಾಖಲಾಗಿದ್ರು ಕೂಡ ಪೊಲೀಸರು ಇಷ್ಟು ದಿನ ಯಾಕೆ ತನಿಖೆ ಮಾಡಿರಲಿಲ್ಲ, ಅದನ್ನ ತನಿಖೆಯನ್ನು ಯಾಕೆ ಪೂರೈಸಿರಲಿಲ್ಲ? ಈಗ ಇತ್ತೀಚೆಗೆ ಡಿಸೆಂಬರ್ ತಿಂಗಳಿನಲ್ಲಿ ಈ ಪ್ರಕರಣವನ್ನು ತನಿಖೆ ಮಾಡಿ ಇದ್ದಕ್ಕಿದ್ದಂಗೆ ಒಂದೇ ತಿಂಗಳಿನಲ್ಲಿ ತನಿಖೆ ಮಾಡ್ತೀವಿ ಅಂತೇಳಿ ತನಿಖೆ ಮಾಡಿ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಇದಕ್ಕೆ ಇದು ಹಲವಾರು ಅನುಮಾನವನ್ನು ಹುಟ್ಟಿಸ್ತಾ ಇದೆ. ಹಿಂದೂ ಸಂಘಟನೆಯನ್ನು ಟಾರ್ಗೆಟ್ ಮಾಡಿ ಈ ಪ್ರಕರಣ ದಾಖಲಾಗಿರೋದು ಅನ್ನೋದು ಮೇಲ್ನೋಟಕ್ಕೆ ಕಂಡುಬರ್ತಾ ಇದೆ.
ಈ ಪ್ರಕರಣ ಮುಚ್ಚೋಗಿತ್ತಾ ಇಲ್ಲ ಇನ್ನೂ ಜೀವ ಇತ್ತಾ ಸರ್?
ಈ ಪ್ರಕರಣದಲ್ಲಿ ಅವರು ತನಿಖೆ ಮಾಡಿದರೆ ಮಾತ್ರ ಯಾವುದೇ ಪ್ರಕರಣ ಮುಂದುವರಿಯೋದು. ತನಿಖೆ ಮಾಡಲಿಲ್ಲ ಅಂದರೆ ಪೊಲೀಸರು FIR ಮಾಡಿರ್ತಾರೆ ಅಷ್ಟೇ. ನಂತರದಲ್ಲಿ ತನಿಖೆ ಮಾಡಿ ದೋಷಾರೋಪಣಾ ಪಟ್ಟಿ ಸಲ್ಲಿಸಿದ್ರೆ ಮಾತ್ರ ಅದು ಪ್ರಕರಣ ಮುಂದುವರಿಯೋದು. ಈ ಪ್ರಕರಣವನ್ನು ತನಿಖೆ ನಡೆಸಲು ಹಾಗೆ ಕೈ ಬಿಟ್ಟಿದ್ರು. ಈಗ ಇದ್ದಕ್ಕಿದ್ದಾಗೇನೆ ಅದಕ್ಕೆ ತನಿಖೆ ಮಾಡಿದ್ದೀವಿ ಅಂತೇಳಿ ಈಗ ರಿಪೋರ್ಟನ್ನು ಕೊಟ್ಟಿದ್ದಾರೆ.
ಈ ಮೂಲಕ ಏನಾದರೂ ಸರ್ಕಾರ ಸೇಡಿನ ರಾಜಕಾರಣ ಮಾಡ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತೆ ಸರ್?
ಹೌದು, ಖಂಡಿತವಾಗಿ. ಯಾಕೆಂದರೆ ಈಗ ಇದುವರೆಗೂ ಕೂಡ ಆ ಪ್ರಕರಣದಲ್ಲಿ ಸುಮಾರು 2017ರಿಂದ 23ರಲ್ಲಿ ಡಿಸೆಂಬರ್ನಲ್ಲಿ ಚಾರ್ಜ್ ಶೀಟನ್ನು ಸಲ್ಲಿಸ್ತಾರೆ ಅಂದರೆ ಇಷ್ಟು ದಿನ ಯಾಕೆ ತಡವಾಯಿತು ಅನ್ನೋದ್ರ ಬಗ್ಗೆ ಅದರಲ್ಲಿ ಯಾವುದೇ ಕಾರಣಗಳನ್ನು ಕೂಡ ಕೊಟ್ಟಿಲ್ಲ.
ಒಟ್ಟಾರೆಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿರಿಯ ವಕೀಲರಾದಂತಹ HM Sudhakar ಅವರು ಈ ಬಗ್ಗೆ ಹೇಳಿರುವಂತಹ ಮಾತುಗಳು. ಕ್ಯಾಮ್ರಾ ಪರ್ಸನ್ ಚಂದ್ರು ಜೊತೆ ರಾಜ್ಕುಮಾರ್, TV5 Chikmagalur.